ಪುಸ್ತಕ ಪರಿಚಯ ಹನ್ನೊಂದು ಪುಸ್ತಕದ ಹೆಸರು ಆಬುವಿಂದ ಬರಾಮಕ್ಕೆ ಲೇಖಕರು ಡಾಕ್ಟರ್ ಕೆ ಶಿವರಾಮ ಕಾರಂತ ಪ್ರಕಾಶಕರು ಐ ಬಿಹೆಚ್ ಪ್ರಕಾಶನ ಅಭಿಪ್ರಾಯ ರಾಜು ಹಗ್ಗದ ಮತ್ತು ಓದುತ್ತಿರುವವರು ಶಿಲ್ಪ ಆಬುವಿಂದ ಬರಾಮಕ್ಕೆ ನಾನು ಓದಿದ ಕಾರಂತಜ್ಜನ ಮೊದಲ ಪ್ರವಾಸ ಕಥನ ಆಬುವಿಂದ ಆರಂಭವಾಗುವ ಕಾರಂತಜ್ಜ ಹಾಗೂ ಅವರ ಗೆಳೆಯ ಶ್ರೀಪತಿಯವರ ಪ್ರವಾಸ ಅಜ್ಮೀರ ಪುಷ್ಕರ ಜೈಪುರ ಸಿಮ್ಲಾ ಆಗ್ರಾ ಕಾಶಿ ಕಲ್ಕತ್ತಾ ಮೂಲಕವಾಗಿ ಬರಾಮದಲ್ಲಿ ಕೊನೆಗೊಳ್ಳುತ್ತದೆ ದೇಶ ಸುತ್ತಿ ಕೋಶ ಕೋಶವದಿ ನೋಡು ಎಂಬ ಗಾದೆ ಮಾತಿನಂತೆ ದೇಶ ಸುತ್ತುವುದೂ ಒಂದು ಹವ್ಯಾಸ ಕಾಲಿಗೆ ಚಕ್ರ ಕಟ್ಟಿಕೊಂಡು ಅಲೆಯುವವರೆಗೆ ಅಲೆದಾಟವೆಂದರೆ ಮಹದಾನಂದ ಕಾರಂತಜ್ಜನು ಬೇಸರವಿಲ್ಲದೆ ತಿರುಗಾಡಿದ ಜೀವ ಅವರ ಆತ್ಮಕತೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಕೃತಿ ಓದಿದವರಿಗೆ ಕಾರಂತಜ್ಜನ ಬದುಕಿನ ವಿವಿಧ ಕ್ಷೇತ್ರಗಳ ಒಡನಾಟದ ಪರಿಚಯ ಸ್ಪಷ್ಟವಾಗಿ ಗೊತ್ತಾಗುತ್ತದೆ ಅವರ ಅಲೆದಾಟದ ಪರಿ ಬೆರಗಾಗುವಂತಹುದು ಅವರ ಪ್ರವಾಸದ ಸುಂದರ ಕ್ಷಣಗಳನ್ನು ಈ ಕೃತಿಯಲ್ಲಿ ಕಾಣಬಹುದು ಅವರ ಗೆಳೆಯ ಶ್ರೀಪತಿಯವರು ಈ ಪ್ರವಾಸಕ್ಕೆ ಜೊತೆಯಾಗಿರುವುದು ಕಾರಂತಜ್ಜನಿಗೆ ಸಂಭ್ರಮ ಎಂದು ಅವರೇ ಹೇಳಿದ್ದಾರೆ ಅಂದಿನ ಕಾಲಘಟ್ಟದಲ್ಲಿ ಪ್ರವಾಸದ ಪ್ರಯಾಸ ದೊಡ್ಡದಿತ್ತು ಅಂದಿನ ಸಾರಿಗೆ ವ್ಯವಸ್ಥೆ ಸಂಪರ್ಕ ಸಂವಹನದ ಕೊರತೆ ಎಷ್ಟೆಲ್ಲ ಕಾಡಿರಬಹುದು ಒಂದು ಕ್ಷಣ ಊಹಿಸಿದರೆ ಭಯವಾಗುತ್ತದೆ ಅಂತಹ ದಿನಗಳಲ್ಲೇ ದೇಶಾದ್ಯಂತ ಪ್ರಮುಖ ಸ್ಥಳಗಳಿಗೆ ಪ್ರವಾಸ ಮಾಡಿ ಅಲ್ಲಿರುವ ತಮ್ಮ ಪರಿಚಯಸ್ಥರನ್ನು ಭೇಟಿಯಾಗಿ ಹೊಸ ಹೊಸ ಸ್ಥಳಗಳನ್ನು ನೋಡಿ ಅಲ್ಲಿಯ ಸಾಂಸ್ಕೃತಿಕ ಸಾಮಾಜಿಕ ಜೀವನ ಅಲ್ಲಿಯ ಕಲೆ ವಾಸ್ತುಶಿಲ್ಪವನ್ನು ಕುರಿತಂತೆ ಕೃತಿಯುದ್ದಕ್ಕೂ ಸೊಗಸಾದ ವಿವರಣೆಗಳನ್ನು ಕಾರಂತಜ್ಜನು ತನ್ನ ಅನುಭವವನ್ನು ಹಂಚಿಕೊಂಡಿದ್ದಾರೆ ಪ್ರವಾಸದ ಹೊಸ ಹೊಸ ಸ್ಥಳಗಳಲ್ಲಿ ಅಲ್ಲಿಯ ಜನರೊಡನಾಟ ಅವರ ಬಡತನದ ಬದುಕು ಅವರ ಊಟೋಪಚಾರ ಆಚಾರ ವಿಚಾರ ವೈವಿಧ್ಯಮಯ ಉಡುಗೆ ಅಲ್ಲಿಯ ಪರಿಸರ ಬೆರಗುಗೊಳಿಸುವ ತಾಪಮಾನದ ಏರಿಳಿತ ಬೆಟ್ಟ ಕಾಡು ಹೀಗೆ ಆ ನಗರದ ಚಿತ್ರಣಗಳನ್ನು ಸೊಗಸಾಗಿ ಚಿತ್ರಿಸಿದ್ದಾರೆ ಕಾರಂತರು ಕಾಫಿ ಬಿಟ್ಟು ಇಲ್ಲದೆ ಇರುವ ಪ್ರಸಂಗದಲ್ಲಿ ಹೋದ ಹೊಸ ಹೊಸ ಪ್ರದೇಶಗಳಲ್ಲಿ ಕಾಫಿ ಕುಡಿಯಲು ಬಕಪಕ್ಷಿಯಂತೆ ಕಾಯುವ ರೀತಿ ಸ್ಥೂಲ ದೇಹಿಯ ಗೆಳೆಯ ಶ್ರೀಪತಿಯೊಡನೆ ನಗ ಚಟಾಕಿಯನ್ನು ಹಾರಿಸುತ್ತಾ ಸಾಗುವ ಪ್ರಯಾಣ ಸುಂದರವಾಗಿದೆ ತಾವು ಕಂಡ ಪ್ರತಿ ದೇವಾಲಯದ ವಿವರಣೆಗಳು ಅವು ನಿರ್ಮಾಣವಾದ ಕಾಲಘಟ್ಟ ಅಲ್ಲಿ ಆಳಿದ ರಾಜ ಮನೆತನದ ವಿವರ ವಾಸ್ತುಶಿಲ್ಪ ದೇವರ ಪೂಜಾ ವಿಧಾನ ಹೀಗೆ ಅಲ್ಲಿಯ ಸೂಕ್ಷ್ಮ ಅಂಶಗಳನ್ನು ಓದುಗರಿಗೆ ಉಣಬಡಿಸುವ ಪರಿ ಕಾರಂತಜ್ಜನ ವಿಶೇಷ ಶಕ್ತಿ ಎಂದು ಹೇಳಬಹುದು ಅವರ ಕಲಾಪ್ರೇಮ ಸೌಂದರ್ಯ ಪ್ರಜ್ಞೆ ಫೋಟೋಗ್ರಫಿಯಲ್ಲಿ ಕಾಣುವ ಮಾನವೀಯ ಅಂತಃಕರಣದ ಅಂಶಗಳು ಕೃತಿಯುದ್ದಕ್ಕೂ ಕಾಣಬಹುದು ಪ್ರಾಣಿ ಪಕ್ಷಿಗಳು ಎಂದರೆ ಎಲ್ಲದ ಪ್ರೀತಿ ಉತ್ಸಾಹ ಕಾರಂತಜ್ಜನಿಗೆ ಅವರು ಹೋದ ಬಹಳಷ್ಟು ಕಡೆಗಳಲ್ಲಿ ಪ್ರಾಣಿಗಳ ಕುರಿತಾದ ಪಕ್ಷಿಗಳ ಕುರಿತಾದ ಚಿತ್ರಣ ಚೆನ್ನಾಗಿ ಚಿತ್ರಿಸಿದ್ದಾರೆ ಅಂದಿನ ದೇಶದ ರಾಜಕೀಯ ಸ್ಥಿತಿಗತಿ ಆರ್ಥಿಕತೆ ಬಡ ಜನತೆಯ ಮೇಲೆ ಹೇಗೆಲ್ಲ ಪರಿಣಾಮ ಬೀರಿತ್ತು ಎಂಬುದನ್ನು ಕಲ್ಕತ್ತೆಯ ರೈಲು ನಿಲ್ದಾಣದಲ್ಲಿ ಹಸಿವಿನಿಂದ ಹಾಲಿಲ್ಲದೆ ಜೋತು ಬಿದ್ದ ತಾಯಿಯ ಎದೆ ಹಾಲು ಕುಡಿಯುವ ಮುಗ್ಧ ಮಗುವಿನ ಕಂಗಳಲ್ಲೇ ಗೋಚರಿಸುವಂತಿತ್ತು ದೇಶ ವಿಭಜನೆಯ ಪರಿಣಾಮ ಅಲ್ಲಿ ಬಡತನ ತಾಂಡವವಾಡುತ್ತಿತ್ತು ಆದರೆ ನಾನಾದರೂ ಏನು ಮಾಡಿದೆ ಎಂದು ತಮ್ಮಷ್ಟಕ್ಕೆ ತಾವೇ ಪ್ರಶ್ನೆ ಹಾಕಿಕೊಳ್ಳುವ ಕಾರಂತಜ್ಜನ ಆಲೋಚನಾ ಲಹರಿ ವಿಶಿಷ್ಟವಾದದ್ದು ಪ್ರತಿ ಊರುಗಳಿಗೂ ಲೇಖಕರು ಈ ಮೊದಲು ಭೇಟಿ ನೀಡಿರುವುದರಿಂದ ಅಲ್ಲಿಯ ಕನ್ನಡಿಗರು ಕಾರಂತಜ್ಜನಿಗಾಗಿ ಉಪನ್ಯಾಸ ಏರ್ಪಡಿಸುವುದು ಹಾಗೂ ಔತಣಕೂಟಗಳನ್ನು ಏರ್ಪಡಿಸುವುದು ಅಲ್ಲಿಯ ಜನರು ಕನ್ನಡಿಗರ ಮೇಲಿಟ್ಟಿರುವ ಪ್ರೀತಿ ಗೌರವದ ಜೊತೆಗೆ ಕಾರಂತಜ್ಜನ ಮೇಲಿರುವ ವಿಶೇಷ ಗೌರವ ಎದ್ದು ಕಾಣುತ್ತದೆ ಒಂದು ಕಡೆ ಸಾಹಿತಿಗಳಾಗಿ ಪ್ರವಾಸ ಕೈಗೊಂಡಾಗ ಅಲ್ಲಿಯೂ ಕೂಡ ಓದುಗರು ದೊರೆತು ಅವರು ಕಾರಂತಜ್ಜನಿಗೆ ನಿಮ್ಮ ಕಾದಂಬರಿ ಓದಿದೆವು ಆ ಪಾತ್ರ ಸರಿ ಇದು ಸರಿ ಎಂದಾಗ ಕಾರಂತಜ್ಜ ನೇರವಾಗಿಯೇ ಹೀಗೆ ಪ್ರತಿಕ್ರಿಯಿಸಿದ್ದರು ಸಾಹಿತ್ಯ ಕೆಲಸ ನೀತಿಕಾರನ ಕೆಲಸವಲ್ಲ ಮಾನವನ ಗುಣದೋಷಗಳೆರಡನ್ನೂ ಕಂಡು ಅವುಗಳ ಹಿನ್ನೆಲೆಯಲ್ಲಿ ಅವನ್ನು ತೂಗಿ ತಿಳಿದು ಅಳೆದು ಚಿತ್ರಿಸುವುದು ಅವನ ಕೆಲಸ ಅವನವನ ಅನುಭವಕ್ಕೆ ಸಾಹಿತಿ ಹೊಣೆಗಾರ ಹೊರತು ಇತರರ ನೀತಿ ಅನೀತಿಗಳ ಅನೀತಿಗಳ ಹೊಣೆ ಅವರದ್ದಲ್ಲ ಎಂಥ ತೀಕ್ಷ್ಣವಾದ ಹಾಗೂ ವಿವೇಚನಾಪೂರ್ಣವಾದ ಮಾತುಗಳು ಇಂತಹ ಮೌಲ್ಯಯುತ ವಿಚಾರಗಳಿಂದಲೇ ಕಾರಂತಜ್ಜ ನಮಗೆಲ್ಲ ಅಚ್ಚುಮೆಚ್ಚು ರೈಲು ಬಂಡಿಯಿಂದ ಆರಂಭವಾಗುವ ಪ್ರಯಾಣ ಕೊನೆಗೆ ವಿಮಾನದ ಬೆಳ್ಮುಗಿಲಿನ ಮೇಲೆ ಹಾರುವ ಕನಸು ಕಂಡ ಕಾನಂತಜ್ಜರ ಬರಾಮಕ್ಕೆ ವಿಮಾನದಲ್ಲಿಯ ಪ್ರಯಾಣವನ್ನು ಮುಗಿಸಿದರು ಪ್ರವಾಸ ಕಥನದಲ್ಲಿ ವಿವಿಧ ಬಗೆಯ ವೈವಿಧ್ಯಮಯ ಅನುಭವಗಳನ್ನು ಹಂಚಿಕೊಂಡಿರುವುದನ್ನು ಬೇರೆ ಬೇರೆ ಲೇಖಕರ ವಿವಿಧ ಕೃತಿಗಳಲ್ಲಿ ಕಂಡುಕೊಂಡಿರುವ ನನಗೆ ಕಾರಂತಜ್ಜನ ಅನುಭವದ ಮೂಸೆಯಲ್ಲಿ ಮೂಡಿಬಂದ ಪ್ರವಾಸ ಕಥನ ವಿಶೇಷವೆನಿಸಿತ್ತು ಅಷ್ಟು ದೂರದ ಎಲ್ಲ ಪ್ರದೇಶಗಳು ನಮ್ಮ ಪಕ್ಕದಲ್ಲಿವೆ ಎಂದೆನಿಸಿದವು ಬದುಕಿನ ಕಾಲಚಕ್ರದಲ್ಲಿ ಒಮ್ಮೆಯಾದರೂ ದೇಶ ಸುತ್ತಬೇಕು ಎಂಬ ಮಹದಾಸೆ ನನ್ನಲ್ಲಿ ಹುಟ್ಟಿತು ಕಾರಂತಜ್ಜನ ಅನೇಕ ಕಾದಂಬರಿ ಓದಿದ ನನಗೆ ಆಬೂವಿಂದ ಬರಾಮಕ್ಕೆ ಪ್ರವಾಸ ಕಥನ ತುಂಬ ಇಷ್ಟವಾಯಿತು ಕಾರಂತರ ಹಾಸ್ಯಪ್ರಜ್ಞೆ ಸಮಯೋಚಿತವಾಗಿ ಪ್ರವಾಸ ಕಥನದಲ್ಲಿ ಮೂಡಿಬಂದಿದೆ ಸುಂದರ ಪ್ರವಾಸ ಕಥನ ಹೊಸ ಹೊಸ ಪ್ರದೇಶಗಳ ಭೌಗೋಳಿಕ ಸಾಮಾಜಿಕ ಜೀವನವನ್ನು ಇಷ್ಟು ಸೊಗಸಾಗಿ ಇನ್ನಾರೂ ಹೇಳಿರಲಾರರು ಎಂದೆನಿಸಿತು ನೀವೂ ಪ್ರವಾಸ ಬೆಳೆಸಬೇಕೇ ತಡ ಒಂದು ಸುತ್ತು ಆಬೋವಿಂದ ಬರಾಮಕ್ಕೆ ಹೋಗಿ ಬನ್ನಿ